ಏನು ಇವಳಲ್ಲಿ ಅದು ಎಂಥ ಅದ್ಭುತ ಸೌಂದರ್ಯ ಸೊಬಗು ತುಂಬಿಕೊಂಡಿದೆ. ಏನಿವಳ ಮೈಮಾಟ, ಮೋಹಕ ಕುಡಿನೋಟ, ಕೆಸರಿನಲ್ಲಿ ಕಮಲದಂತೆ ಮುಳ್ಳಿನಲ್ಲಿ ಗುಲಾಬಿಯಂತೆ. ಆ ಬೇಲೂರು ಶಿಲಬಾಲಿಕೆ ಜೀವಂತ ಕಲೆ ಇವಳ ಮೈ ತುಂಬಿಕೊಂಡಿದೆ. ವಾಹ್ ವಾಹ್! ಈ ಪ್ರಥಮ ಸುಂದರ್ಯ ಆಗಾಗ ಸೌಂದರ್ಯ ನಿನ್ನಿದಿಯೋಳದಲ್ಲಿ ಹುದುಗಿರುವ ಸೂಕ್ತ ಕಾಮಗಳು ಇವಳನ್ನು ಅಪ್ಪಿ ಮುದ್ದೆಂದು ಬೇಡುತ್ತಿದೆ. ಏನೇ ಆಗಲಿ ಇದು ಒಳ್ಳೆಯ ಸಮಯ, ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಲಕ್ಷ್ಮಿ,
ಯಾರದು?
ನಾನೇ ಅನೇಕ ಫ್ಯಾಕ್ಟರಿಗಳ ಒಡೆಯ ಚಕ್ರವರ್ತಿ ಚಂದ್ರಕಾಂತ ಅಂತ.
ಓಹೋ, ನೀವಾ? ಇಷ್ಟು ದೂರ ಬಂದ ಕಾರಣ?
ಕಾರಣ ಲಕ್ಷ್ಮೀ ಪುತ್ರನಾದ ಒಬ್ಬ ವಿಕಪುರುಷ ಹಲುಸೆಲೆ ಬಂದು ಒಂದು ಶ್ರೀರತ್ನದ ಕಡೆಗೆ ಧಾವಿಸ್ತಾನಂದರೆ ನೀನು ಬಂದ ಕಾರಣ ನಿನ್ನ ಕೇಳುವ ನಿನ್ನ ಮಾತು ನನಗೇಕೋ ಆಶ್ಚರ್ಯವೇ ಇದೆ.
ಯಾಕೆ ರೀತಿ ಅಪಹಾಸ್ಯದಿಂದ ನಗುತ್ತಿದ್ದೀರಲ್ಲ? ಈ ನಿಮ್ಮ ಮಾತು ನನಗೊಂದು ಅರ್ಥವಾಗುತ್ತಿಲ್ಲ.
ಅರ್ಥ ಅನರ್ಥದ ಮಧ್ಯದೊಳಗೆ ನೀವು ವ್ಯರ್ಥ ಸಮಯ ಕಳೆದರೆ ಒಡೆದ ಮುತ್ತು ಕಳೆದ ಹೊತ್ತು ಮತ್ತೆ ಬರಲಾರದ ಲಕ್ಷ್ಮಿ. ಬೇಗ ನನ್ನ ಮಾತಿಗೆ ಗಮನ ಕೊಡು.
ಅಂದರೆ
ಚಂದ್ರಗೆ ಚಕೋರಿಯಾಗಿ ಈ ಚಂದ್ರಕಾಂತನ ಮಾತಿಗೆ ವಿನಂತಿಗೆ ಸಮ್ಮತಿ ನೀಡಿ ನೀ ಪ್ರೀತಿ ರಾಗ ಆಡಿದ್ರೆ ನಿನ್ನೆಡಿಗೇರುವೆ ಬಂಗಾರದ ಹೂಗಳನ್ನು ಸುರುವೆ. ಸುಂದರಾಂಗಿಯಾಗಿರುವ ನಿನ್ನ ಕುಸುಮ ಕೋಮಲ ಕೈ ಹಿಡಿದು ಸಂಭ್ರಮದಿಂದ ನನ್ನ ಹತ್ತಿರ ಬರಮಾಡಿಕೊಳ್ಳುವೆ.
ಏ ಚಂದ್ರಕಾಂತ ಚಕ್ರವರ್ತಿ, ನೀನು ನನ್ನನ್ನು ಏನೆಂದು ತಿಳಿದಿರುವೆ? ಇದೇ ಚಕ್ರ ತೀರ್ಥನಂತೆ ಹುಚ್ಚು ನಾಯಿಯಂತೆ ಹಾರಿದೆ. ಆದರೆ ಈ ಚೆಂದುಳ್ಳಿ ಚೆಲುವಿಯನ್ನು ಕಂಡು ಮಂಗನಂತೆ ಕುಣಿದಾಡಿದ್ದಾದರೆ ಈ ನಿನ್ನ ಕಾಲನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಎಚ್ಚರ!
ಎತ್ತರ!
ಲೇ, ನನಗೆ ಎತ್ತರ ಹೇಳುವ ಹುಚ್ಚು ಹೆಣ್ಣೆ, ಹಚ್ಚ ಕನ್ನಡ ಬರೆದಿರುವ ನಿನ್ನ ಗಂಡ ಒಬ್ಬ ಹುಚ್ಚಂತನೆಂದು ಗೊತ್ತಿದ್ದರು ನನ್ನ ಕಾಲು ಕಡಿತೇನೆಂದು ಸೊಕ್ಕಿಂದ ಹೇಳ್ತೀಯೋ ಹೆಣ್ಣು. ನಾನು ಯಾರು ಗೊತ್ತೇ?
ಏ ಬಾಯಿ ಮುಚ್ಚೋ ನಾಯಿ ನನ್ನ ಮಗನೇ, ನೀನ್ ಯಾರಂತ ನನಗೆ ಚೆನ್ನಾಗಿ ಗೊತ್ತಿದೆ. ತಾಯಿಯ ಮಮತೆಯನ್ನು ಕಾಣದೆ ಈ ರೀತಿ ಬ್ರಹ್ಮ ರಾಕ್ಷಸನಂತೆ ಹಾಡುತ್ತಿರುವೆಯಲ್ಲ, ಈ ಸ್ತ್ರೀ ಗರತಿ ಬಗ್ಗೆ ನಿನಗೇನಾದ್ರೂ ಗೊತ್ತಿದೆಯೇನು? ಅದನ್ನು ಕಾಣದೆ ಈ ರೀತಿ ಹಾರಾಡಿ ಬಂದಿದೇನೋ ಕಾಮದ ಕತ್ತೆ.
ಲಕ್ಷ್ಮಿ! ಹಾವಿನ ಹೆಡೆಯನ್ನೇ ಬಡಿದು ನಿಲ್ಲಿಸಿರುವ ಈ ಜನಗಂಟ ಮಗನಿಗೆ ಕತ್ತೆ ಎಂದು ಉತ್ತರಿಸಿದೆಯೋ ಹೆಣ್ಣು. ಮುಟ್ಟಿದ ಹೆಣ್ಣು ಹಟ್ಟಿದ ಭೂಮಿ ಎಂದು ಕೈ ಬಿಟ್ಟವನಲ್ಲ ಈ ಚಂದ್ರಕಾಂತ. ನನ್ನ ಹೆಸರನ್ನೇ ಕೇಳಿ ನಾನೇ ನಡುಗುತ್ತಿರುವಾಗ ನೀವನು ಮತೀನು ಎನ್ನುವುದು ನಿನ್ನ ಹೆಣ್ತನ ಮಣ್ಸೇರುವುದು ಜೋಕೆ.
ಏ, ನಾನು ಗರತಿ ಗಂಗಮ್ಮನ ಮಗಳು. ಅಷ್ಟೇ ಅಲ್ಲದೆ ಮಹಾಪುರುಷನಾದ ರಂಗನಾಥನ ಜಮೀನ್ದಾರನ ಹೆಂಡತಿ. ನನ್ನನ್ನು ನೋಡಿ ಆ ಸಾವೇ ತಲೆ ತಗ್ಗಿಸಿ ಹೋಗುತ್ತಿರುವಾಗ ಅಂತದ್ರಲ್ಲಿ ನನ್ನನ್ನು ಕೆಣಕಲು ಬಂದಿರುವೇನೋ ಮೂರ್ಖ. ಇದೇ ಹುಚ್ಚು ನಾಯಿಯಂತೆ ಹಾರಾಡಿದೆ ಆದ್ರೆ ಈ ನಿನ್ನ ರಕ್ತವನ್ನು ಕಡಿದು ಭೂಮಿತಾಯಿಗೆ ಹರಿದು ಬರಬೇಕಾಗುತ್ತದೆ. ಹುಷಾರ್.
ಲಕ್ಷ್ಮಿ, ಸಾವಿರಾಳಿನ ಶಕ್ತಿ ತುಂಬಿಕೊಂಡಿರುವ ಈ ಭುಜ ಪರಾಕ್ರಮಿಗೆ ಕೀಚಕನಂತೆ ಮಾತನಾಡುತ್ತೀಯ. ಈ ಚಂದ್ರಕಾಂತ ಚಕ್ರವರ್ತಿ ಮಾತನ್ನು ತಿರಸ್ಕರಿಸಬೇಡ. ನೀ ನನ್ನ ಮಾತಿಗೊಲದು ನನ್ನ ಮನದರ್ಶಿ ಆದರೆ ನಿನಗೆ ಬೇಡಿದ ಸುವರ್ಣ ಸಾಮ್ರಾಜ್ಯವನ್ನು ಕಟ್ಟೆ ನಿನ್ನನ್ನು ವಜ್ರ ಖಚಿತ ಸುವರ್ಣದ ಮಂಚದ ಮೇಘ ತೂಗುವನು ಬಾಲಕ್ಷ್ಮೀ ಬಾ.
ಹೆಲವೋ ನಾಯಿ,
ಕೋಪಗೊಂಡ ವಿರಾಟನ ಸತಿಯ ದಾಸೆ ಸೈನ್ಯಂತೆ ನನ್ನನ್ನು ಹೆದರಿಸಲು ಬರಬೇಡ. ನಾನು ಅದಕ್ಕೆ ಹೆದರುವ ಹೇಳಿಗಂಡಲ್ಲ.
ಏ, ಯಾರಿಗೆ ಬೇಕೋ ಆ ನಿನ್ನ ಸುವರ್ಣದ ಮಂಚ, ಆ ನಿನ್ನ ಮಂಚ, ಆ ನಿನ್ನ ಆಸ್ತಿ ಐಶ್ವರ್ಯ ನನ್ನ ಗಂಡ ಹಾಕುವ ಹರಕು ಚಪ್ಪಲಿಯ ಸಮಾನ.
ಲಕ್ಷ್ಮಿ!
ಏ, ಇಷ್ಟು ತಿಳಿಯದೆ ಈ ಸೌಂದರ್ಯವನ್ನು ಮನಸೋತಿ ಕೀಚಕನಂತೆ ಬಂದಿದೆ. ಆದರೆ ಅಂದು ಕೀಚಕ ತನ್ನ ಗಂಡನಿಗಾಗಿ ಅಂದು ಆ ಭೀಮನೇ ಕೊಂದನಂತೆ. ನೀನೇನಾದ್ರೂ ನನ್ನ ಮೇಲೆ ಹುಚ್ಚು ನಾಯಿಯಂತೆ ಹಾರಾಡಿದ್ದೆ ಆದ್ರೆ ಆ ನನ್ನ ಗಂಡನಿಂದಲೇ ನಿನ್ನ ಸಾವು ಖಚಿತ, ಹುಷಾರ್.
ಲಕ್ಷ್ಮಿ, ತ್ರಿಗತ ದೇಶವನ್ನೇ ತಿರುಗಿಸಿ ನಿಲ್ಲಿಸುವ ಇವನ ಶಕ್ತಿಗೆ ಹೀಯಾಳಿಸಿದ ಹೆಣ್ಣೆ, ನಿನ್ನನ್ನು ನಾನು ಎಷ್ಟು ಬಂಧಿಸಿದರೂ ಪ್ರಯೋಜನವಿಲ್ಲ. ನಾನು ಎಷ್ಟು ಬಂಧಿಸಿದರೂ ಪ್ರಯೋಜನವಿಲ್ಲ, ನಿನಗೆ ಸಾವೇ ಸಾಕ್ಷಿ.
ಏ, ಈ ನಿನ್ನ ಜುಜುಬಿ ಗುಂಡಿಗೆಲ್ಲ ಹೆದರುವ ಹೆಣ್ಣಲ್ಲ ಕಣ ನಾನು. ಗರತಿ ಗಂಗಮ್ಮನಂತೆ ಬದುಕುತ್ತಿರುವ ಪತಿವ್ರತ ಹೆಣ್ಣು. ಈ ನಿನ್ನ ಗುಂಡಿಗೆಲ್ಲ ಹೆದರುವ ಹೆಣ್ಣು ನಾನಲ್ಲ. ಒಳ್ಳೆ ಮಾತಿನಿಂದ ಹೇಳ್ತಿದ್ದೇನೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಇದೇ ಗುಂಡಿನಿಂದ ನಿನ್ನ ಪ್ರಾಣವನ್ನು ತೆಗಿಬೇಕಾಗುತ್ತದೆ, ಹುಷಾರ್.
ಜಾಲತನ ರಕ್ತ ಹೆಣ್ಣೇ ತಾಳು, ಹೆಣ್ಣೇ ತಾಳು.
ಹಲೋ ಅತ್ತಿಗೆ, ಅತ್ತಿಗೆ,
ಸ್ವಾಮಿ ಭದ್ರಾ, ಸ್ವಾಮಿ, ಅಮ್ಮ.
ಹಾ ಹಾ, ಏನಿದೆಲ್ಲ ನಿನ್ನ ಮೈ ಕೈಗಳಲ್ಲಿ ರಕ್ತ? ಯಾರವರು ಅತ್ತಿಗೆ ನಿನಗೆ ಈ ಸ್ಥಿತಿ ತಂದವರು? ಬೇಗ ಹೇಳು. ಈಗಲೇ ಹೋಗಿ ಆ ಪಾಪಿಯ ಚಂಡನ್ನು ಕಡಿದು ಅವನ ಬಿಸಿ ರಕ್ತದಿಂದ ನಿನ್ನ ಪವಿತ್ರ ಪಾದ ತೊಳೆಯುತ್ತೇನೆ.
ಬಾ ಮೈದನ, ಬಾ. ಇಂದು ಆ ಸೇಡಿಗೆ ಸೇಡಾಗಿ ಆ ದುಷ್ಟ ರಾಕ್ಷಸ ಇಂದು ನನ್ನ ಪ್ರಾಣವನ್ನೇ ತೆಗೆದಿದ್ದಾನೆ. ಅವನೇ ಆ ಚಾಂಡಲ, ಆ ಚಂದ್ರ.
ಅತ್ತಿಗೆ!
ಅತ್ತಿಗೆ, ತುತ್ತು ಮಾಡಿ ಉಣಿಸಿ ತಿನಿಸಿದ ಬೆಳೆಸಿದ ನೀನಿಂದು ನನ್ನನ್ನು ಬಿಟ್ಟು ಹೋದೆಯ ತಾಯಿ, ಬಿಟ್ಟು ಹೋದೆಯ. ನನ್ನಣ್ಣ ಬಂದು ನನ್ನ ಲಕ್ಷ್ಮಿಯಲ್ಲಿ ಎಂದು ಕೇಳಿದರೆ ನಾನು ಏನು ಹೇಳಲಿ ತಾಯಿ, ನಾನು ಏನು ಹೇಳಲಿ? 100 ಆನೆಯ ಶಕ್ತಿ ಬಲ ಈ ನಿನ್ನ ಮೈದುನನಲ್ಲಿದ್ದರು ನಿನ್ನನ್ನು ರಕ್ಷಿಸಿಕೊಳ್ಳುವುದಾಗಲಿಲ್ಲ ಅತ್ತಿಗೆ.
ಅತ್ತಿಗೆ, ಯಾವ ಘಟನೆಗೆ ಈ ರೀತಿ ಬಲಿಯಾದೆಯಮ್ಮ? ನಾನು ನಿನ್ನ ಪ್ರೀತಿಯ ಭಾಗ್ಯ ಬಂದಿದ್ದೇನೆ, ಎದ್ದೇಳಮ್ಮ.
ಭದ್ರಾ, ಏನಿದೆಲ್ಲ ಅವಸ್ಥೆ? ನನ್ನ ಲಕ್ಷ್ಮಿಗೆ ಏನಾಗಿದೆ? ಈಗೇಕೆ ರಕ್ತದ ಮಡುವಿನಲ್ಲಿ ಬಿದ್ದಿರುವಳು? ಏನಾಯ್ತು ನನ್ನ ಲಕ್ಷ್ಮಿ?
ಅಣ್ಣ ಅಣ್ಣ ಅಣ್ಣ, ನಾನು ಬರುವಷ್ಟರಲ್ಲಿ ಯಾರದ ಒಂದು ಗುಂಡಿಗೆ ಬಲಿಯಾಗಿ ನನಗೇನು ಹೇಳದೆ ನಮ್ಮನ್ನಗಲಿ ಬಹುದೂರ ಹೋದಳಣ್ಣ, ನಮ್ಮನ್ನಗಲಿ ಬಹುದೂರ ಹೋದಳಣ್ಣ. ಅದನ್ನು ಹೇಗೆ ಸಹಿಸಿಕೊಳ್ಳಲಿ ಅಣ್ಣ?
ಅಂದರೆ ನನ್ನ ಲಕ್ಷ್ಮಿ ನಮ್ಮನ್ನಗಲಿ ಬಹುದೂರ ಹೋದಳೆ, ನಮ್ಮನ್ನಗಲಿ ಬಹುದೂರ ಹೋದಳೆ.
ಅಣ್ಣ, ಹೌದಣ್ಣ, ನಮ್ಮ ಅತ್ತಿಗೆ ನಮ್ಮನ್ನು ಪರದೇಶಿಯಾಗಿ ಮಾಡಿದ್ದಾಳಣ್ಣ, ಪರದೇಶಿಯಾಗಿ ಮಾಡಿದ್ದಾಳೆ.
ಲಕ್ಷ್ಮಿ, ವೇದಿಕೆಯಲ್ಲಿ ರೈತರಿಗಾಗಿ ಅಬ್ಬರಿಸಿ ಮಾತನಾಡೆಂದು ಗದ್ದರಿಸಿ ಹೇಳಿದ ನಿನ್ನ ನುಡಿಯಲೆಲ್ತು ಬರೆಯಲಿ ಲಕ್ಷ್ಮಿ, ನಿನ್ನ ನುಡಿಯಲೆಲ್ತು ಬರೆಯಲಿ ಲಕ್ಷ್ಮಿ. ಅರಿತು ಸಂಸಾರ ಮಾಡುವ ನಿನ್ನಂತ ಸತಿಯನ್ನು ಕಳೆದುಕೊಂಡು ಏನು ಸಾಧನೆಗೈಯಲಿ? ಹೇಳು ಲಕ್ಷ್ಮಿ, ಹೇಳು.
ಹೌದು ಹೌದು, ಮಣ್ಣಿನ ಮಗ ನನ್ನ ಗಂಡ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಿದ, ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಿದ, ನೀನೇ ನನ್ನ ಸತಿ, ನೀನೇ ಸತ್ತು ಹೋದಾಗ ನನಗಿನ್ನಾವ ಬಾಳಿನ ಚಿಂತೆ ಲಕ್ಷ್ಮಿ, ನನಗಿನ್ನಾವ ಬಾಳಿನ ಚಿಂತೆ. ಕ್ಷಣದಲ್ಲಿ ಸತ್ತು ಹೋಗುವ ಈ ಜೀವಕ್ಕೆ ನನ್ನ ಜೀವ ಇಟ್ಟಾದರೂ ಏನು ಮಾಡಲಿ ಲಕ್ಷ್ಮಿ, ನನ್ನ ಜೀವ ಇಟ್ಟಾದರೂ ಏನು ಮಾಡಲಿ ಲಕ್ಷ್ಮಿ. ಹೌದು ಹೌದು, ನನ್ನ ತಮ್ಮ ತಂಗಿಗಾದರೂ ನಾನು ಬದುಕಿ ಬಾಳಲೇಬೇಕು. ಆದರೆ ಜನ ಮೆಚ್ಚಿದ ಜಮೀನ್ದಾರ ನಾಯಕನೆಂಬ ಕೀರ್ತಿ ಉಳಿಸಲೇಬೇಕು. ಆದರೆ ಈ ಸೇಡು
ಅಣ್ಣ, ಅದಕ್ಕೆ ನಾನಿದ್ದೇನೆ. ಇಂದು ನನ್ನತ್ತಿಗೆಯ ರಕ್ತ ಹೊರ ಕಾಣಿಸಿದ ಆ ವ್ಯಕ್ತಿ ಯಾರೆಂದು ಗೊತ್ತು ಮಾಡಿಕೊಂಡು ಗೊತ್ತಾದ 10 ನಿಮಿಷದಲ್ಲಿ ಅವನ ಆಯುಷ್ಯಗಳಿಗೆ ಮುರಿದು ಅವನ ಕರುಳನ್ನೇ ಹರಿದು ನನ್ನತ್ತಿಗೆಯ ಆತ್ಮಶಾಂತಿ ಪಡಿಸದಿದ್ದರೆ ನಾನು ಹತ್ತೂರಿನ ಬಂಟನ ತಮ್ಮ ವೀರಭದ್ರನೇ ಅಲ್ಲ.
ತಡೆತಮ್ಮ,
ಅಣ್ಣ
ತಡೆತಮ್ಮ, ನಾವು ಜಮೀನ್ದಾರ್ ವಂಶದವರು, ನಾವು ದುಡುಕಿ ನಿರ್ಧಾರ ತೆಗೆದುಕೊಳ್ಳುವುದು ಬೇಡ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ.
ಹಲೋ ಹಲೋ
ಅಣ್ಣ, ನಾನು ಜೊತೆಯಲ್ಲೇ ಬರುತ್ತೇನೆ ಅಣ್ಣ.
ಜಮೀನ್ದಾರ್ರಿ, ನೀವು ಅಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ, ನಾನೇ ಅವರನ್ನು ಇಲ್ಲಿಗೆ ಕರೆಸುತ್ತೇನೆ.
ಅಣ್ಣ,
ಹಾಗೆ ಆಗಲಿ, ಅವರನ್ನು ಇಲ್ಲಿಗೆ ಕರೆತ.
ಅತ್ತಿಗೆ
ಹಲೋ ಹಲೋ, ಇದು ಪೊಲೀಸ್ ಸ್ಟೇಷನ್.
ಲಕ್ಷ್ಮೀ,
ಹಾ ಹೌದು.
ನಮ್ಮ ಜಮೀನ್ದಾರ್ ಮನೆಯಲ್ಲಿ ಕೊಲೆ ಆಗಿದೆ, ತಾವು ದಯವಿಟ್ಟು ಜಲ್ದಿ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಯಾರು ನೀವು ಮಾತನಾಡ್ತಿರೋದು?
ಅತ್ತಿಗೆ ಭಾಗ್ಯಶ್ರೀ,
ಜಮೀನ್ದಾರ್ರಿ, ಪೊಲೀಸರು ಇವಾಗ ಇಲ್ಲಿಗೆ ಬರ್ತಾ ಇದ್ದಾರೆ.
ಭಾಗ್ಯಶ್ರೀ, ನಿನ್ನತ್ತಿಗೆಯು ನಿನಗೇನಾದರೂ ಹೇಳಿ ಹೋಗಲೇ.
ಲಕ್ಷ್ಮೀ,
ಅಣ್ಣ.
ಯಾರು ನಿಮ್ಮಲ್ಲಿ ಈ ಕೊಲೆಯಾದ ಮಾಹಿತಿಯನ್ನು ತಿಳಿಸಿದ್ದು?
ನಾನೇ ಸರ್.
ಓಕೆ, ಆಯ್ತು. PC body post mortem ಮಾಡಿ ಈ ನಾನಾ ಕಡೆಯಿಂದ ಫೋಟೋ ತೆಗೆದುಕೊಂಡು ಫೋಟೋ ತೆಗೆದುಕೋ.
Yes sir. Yes sir.
ಇದೆಲ್ಲ ಹೇಗಾಯ್ತು?
ಸರ್, ನಾನು ಮಹಾರಾಷ್ಟ್ರಲ್ಲೂ ಕುಸ್ತಿ ಆಡಲಿಕ್ಕೆ ಹೋಗಿ ಯಾವುದೇ ಒಬ್ಬ ಕಿರಾತಕ ನಮ್ಮ ಮನೆಗೆ ನುಗ್ಗಿ ನನ್ನ ಅತ್ತಿಗೆಯನ್ನು ಕೊಂದು ಹಾಕಿದ್ದಾನೆ ಸರ್, ಕೊಂದು ಹಾಕಿದ್ದಾನೆ ಸರ್, ಕೊಂದು ಹಾಕಿದ್ದಾನೆ. ಯಾರು ಇಲ್ಲ ಸರ್, ಯಾರು ಇಲ್ಲ.
ನಮ್ಮ ಮೇಲೆ, ನಮ್ಮ ಊರಿನಲ್ಲಿ ನಮ್ಮ ಮೇಲೆ ಯಾರದು ನಮಗೆ ಸಂಶಯವಿಲ್ಲ ಸರ್, ಯಾರದು ನಮಗೆ ಸಂಶಯವಿಲ್ಲ.
PC,
Yes sir.
ಈ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿ
ಹಾ ಸರ್.
ಇದು ಇವರಿಂದ ಒಂದು ಕಂಪ್ಲೇಂಟ್ ತೆಗೆದುಕೋ.
Okay sir.
ಸರಿ, ಆಯ್ತು. ನಾವು ನಮ್ಮ ಕೆಲಸವನ್ನು ಮುಂದುವರಿಸುತ್ತೇವೆ, ನೀವು ನಿಮ್ಮ ಕೆಲಸವನ್ನು ಮುಂದುವರಿಸಿ.
ಸಮಾಧಾನ ತಂದುಕೊಳ್ಳಿ ದಣಿ, ಸಮಾಧಾನ ತಂದುಕೊಳ್ಳಿ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ವಿಧಿಯಾಟ ಕಂಡು ಯಾರು ಮಾನವ.
ಅಣ್ಣ,
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.
ಅಣ್ಣ,
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.
ಅತ್ತಿಗೆ,
ವಿಧಿಯಾಟ ಕಂಡು ಯಾರು ಮಾನವ,
ಇನ್ಯಾರು ದಿಕ್ಕು ಅತ್ತಿಗೆ ನನಗೆ?
ವಿಧಿಯಾಟ ಕಂಡು ಯಾರು ಮಾನವ.
ನಾನು ಮಹಾರಾಷ್ಟ್ರ ಕುಸ್ತಿ ಆಡಲು ಹೋಗಿದ್ದಾಗ ಬಂದು ನನಗೆ ದೃಷ್ಟಿಯನ್ನು ತೆಗೆದ ಅತ್ತಿಗೆ. ಇನ್ನು ಯಾರು ದಿಕ್ಕು ಅತ್ತಿಗೆ ನನಗೆ?
ವೇದಿಕೆಯಲ್ಲಿ ರೈತರು
ಕುಣಿಸೋಣ ಹಲ್ಲಿ ಕುಂತೋನ ಮ್ಯಾಗೆ ಕುಣಿಯೋಣ ನಾವು ನಿಂತ್ಕೊಂಡ ಹೆಂಗೆ ನೆನೆದಂಗೆ ಎಲ್ಲ ನಡೆದೋದು ಮುಂದೆ ಬರದೋದು ಹಲ್ಲಿ ಬೆಲೆಯಲ್ಲಿ ತಂದೆ ವಿಧಿಯೇ. ವಿಧಿಯಾಟ ಕಂಡು ಯಾರು ಮಾನವ, ವಿಧಿಯಾಟ ಕಂಡು ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ.
ತಮ್ಮ, ಮೊದಲು ಶವ ಸಂಸ್ಕಾರ ಮಾಡೋಣ ನಡೆ.
ಆಯ್ತು, ಬನ್ನಿ ಜಮೀನ್ದಾರ್ರೆ, ಈಗಲೇ ಎಲ್ಲ ಸಿದ್ಧತೆ ಮಾಡುತ್ತೇನೆ.
ಬಸವ, ತಾಯಿ ಜಾತ್ರೆಗೆ.
ನಿನ್ನ ಪವಿತ್ರ ಪಾದ ತೊಳೆಯದಿದ್ದರೆ.